ಫ್ರೆಂಡ್ಸ್, ನೀವು ಇಡ್ಲಿ, ದೋಸೆ, ನಾರ್ಮಲ್ ಬ್ರೇಕ್ಫಾಸ್ಟ್ ತಿಂದು ತಿಂದು ಬೇಜಾರಾಗಿದ್ದೀರಾ? ಬ್ರೇಕ್ಫಾಸ್ಟ್ಗೆ ಅಥವಾ ಮಕ್ಕಳ ಟಿಫಿನ್ ಬಾಕ್ಸ್ಗೆ ಏನಾದರೂ ಸ್ಪೆಷಲ್ ಆ್ಯಂಡ್ ಟೇಸ್ಟಿಯಾಗಿರುವಂಥ ತಿಂಡಿ ಕೊಡಬೇಕಂತ ಬಯಸ್ತಿದ್ದೀರಾ? ಹಾಗಾಗಿದ್ದಲ್ಲಿ ಈ ಸ್ಪೆಷಲ್ ರೆಸಿಪಿಯನ್ನೊಮ್ಮೆ ನೀವು ಟ್ರೈ ಮಾಡಬಹುದು. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ. Hi friends, welcome back to my channel. ಇವತ್ತು ನಾನು ನಿಮ್ಮೊಂದಿಗೆ ಸಖತ್ ಟೇಸ್ಟಿ ಆ್ಯಂಡ್ ಈಸಿಯಾಗಿರುವಂಥ ರವೆ ಮತ್ತು ಬಟಾಟೆಯಿಂದ ತಯಾರಿಸಬಹುದಾದ ತುಂಬಾ ಟೇಸ್ಟಿಯಾಗಿರುವಂಥ ತಿಂಡಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ಇನ್ನು ಯಾರಾದರೂ ನಮ್ಮ ಚಾನಲನ್ನು ಮೊದಲನೇ ಬಾರಿ ವಿಸಿಟ್ ಮಾಡುತ್ತಿದ್ದರೆ ನನ್ನ ರಿಕ್ವೆಸ್ಟ್ ಏನೆಂದರೆ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಲು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿಕೊಳ್ಳಿ. ಬನ್ನಿ ರೆಸಿಪಿಯನ್ನು ಸ್ಟಾರ್ಟ್ ಮಾಡುವ. ಮೊದಲು ನಾನು ಒಂದು ಪಾತ್ರೆಯನ್ನು ತೆಗೆದುಕೊಂಡಿದ್ದೇನೆ. ಇದಕ್ಕೆ 1 ಟೇಬಲ್ ಸ್ಪೂನ್ನಷ್ಟು ಆಲಿವ್ ಆಯಿಲನ್ನು ಸೇರಿಸ್ಕೊಳ್ತಿದ್ದೇನೆ. ಆಲಿವ್ ಆಯಿಲ್ ಇಲ್ಲ ಅಂದರೆ ನಾರ್ಮಲ್ ಕುಕ್ಕಿಂಗ್ ಆಯಿಲನ್ನು ಸಹ ಯೂಸ್ ಮಾಡಬಹುದು. ಎಣ್ಣೆ ಸ್ವಲ್ಪ ಬಿಸಿಯಾದ ಮೇಲೆ 1 ಚಮಚದಷ್ಟು ಜೀರಿಗೆಯನ್ನು ಸೇರಿಸ್ಕೊಂಡಿದ್ದೇನೆ. ಒಂದು 5 ಸೆಕೆಂಡ್ಗೆ ಜೀರಿಗೆಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ನಂತರ ಅರ್ಧ ಕಪ್ಪಷ್ಟು ರವೆಯನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಇನ್ನು ಈ ರವೆಯನ್ನು ಒಂದೆರಡು ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ನಾನು ಯೂಸ್ ಮಾಡ್ತಿರೋದು ರೋಸ್ಟೆಡ್ ರವೆ ಆಗಿರೋದ್ರಿಂದ ಜಾಸ್ತಿ ರೋಸ್ಟ್ ಮಾಡಬೇಕಂತಿಲ್ಲ, ಆದರೂ ನಾನು ಒಂದೆರಡು ನಿಮಿಷಗಳವರೆಗೆ ಈ ರವೆಯನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತೇನೆ. ರೋಸ್ಟೆಡ್ ರವೆ ಅಲ್ಲ ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗುವ ತನಕ ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಆಮೇಲೆ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನಾನು ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ಆಮೇಲೆ 1 ಕಪ್ಪಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ಇನ್ನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಇನ್ನು ಇದರಲ್ಲಿ ಯಾವುದೇ ಲಮ್ಸ್ ಇರದಂತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ರವೆಯ ಕನ್ಸಿಸ್ಟೆನ್ಸಿ ಸ್ವಲ್ಪ ದಪ್ಪಾಗಬೇಕು. ಈ ರವೆ ಹಿಟ್ಟಿನ ಹದಕ್ಕೆ ಬರಬೇಕು. ಅಲ್ಲಿಯ ತನಕ ನಾವು ಇದನ್ನು ಚೆನ್ನಾಗಿ ಕೈ ಬಿಡದೆ ಬೆರೆಸ್ಕೊಳ್ತಾ ಇರಬೇಕು. ನೋಡಿ, ರವೆ ಈ ಥರ ಪಾತ್ರೆಯಿಂದ ಸೆಪ್ರೇಟ್ ಆಗಬೇಕು. ಅಲ್ಲಿಯವರೆಗೆ ನಾವು ಇದನ್ನು ಕುಕ್ ಮಾಡ್ಕೊಳ್ಬೇಕು. ಆಮೇಲೆ ಈ ರವೆಯನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ತಣ್ಣಗಾಗ್ಲಿಕ್ಕಿಡಿ. ರವೆ ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನು ಇದಕ್ಕೆ 1/4 ಕಪ್ಪಷ್ಟು ಮೈದಾವನ್ನು ಸೇರಿಸ್ಕೊಳ್ಬೇಕು. ಮೈದಾವನ್ನು ಸೇರಿಸಿರೋದ್ರಿಂದ ಈ ಹಿಟ್ಟಿಗೆ ಒಳ್ಳೆ ಬೈಂಡಿಂಗ್ ಸಿಗುತ್ತೆ. ಮೈದಾವನ್ನು ಸೇರಿಸ್ಕೊಂಡಾದ್ಮೇಲೆ ಈ ಮೈದಾವನ್ನು ರವೆಯೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೆಗೆಯೋಣ. ಮೈದಾವನ್ನು ರವೆಯೊಂದಿಗೆ ಮಿಕ್ಸ್ ಮಾಡಿಕೊಳ್ಳುವಾಗ ಸ್ವಲ್ಪನೂ ನೀರನ್ನು ಬಳಸ್ಕೊಳ್ಬೇಡಿ. ನೋಡಿ, ಈ ಥರ ಹಿಟ್ಟನ್ನು ಕಲಸ್ಕೊಂಡು ಇನ್ನು ಇದನ್ನು ಸ್ವಲ್ಪ ಸೈಡಲ್ಲಿಟ್ಟು ಇದರ ಫಿಲ್ಲಿಂಗ್ ಹೇಗೆ ಮಾಡುವುದಂತ ನೋಡುವ. ಇದರ ಫಿಲ್ಲಿಂಗನ್ನು ರೆಡಿ ಮಾಡಲಿಕ್ಕೆ ನಾನು 2 ಬಟಾಟೆಯನ್ನು ಯೂಸ್ ಮಾಡ್ತಿದ್ದೇನೆ. ಮೊದಲಿಗೆ ಬಟಾಟೆಯನ್ನು ಚೆನ್ನಾಗಿ ಬೇಯಿಸಿಕೊಂಡು ನಂತರ ಇದನ್ನು ಮ್ಯಾಶ್ ಮಾಡ್ಕೊಂಡು ತೆಗಿತಿದ್ದೇನೆ. ಆಮೇಲೆ ಸಣ್ಣ ಸೈಜಿನ ನೀರುಳ್ಳಿಯ ಅರ್ಧ ಭಾಗವನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೇನೆ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚದಷ್ಟು ಚಿಲ್ಲಿ ಫ್ಲೇಕ್ಸ್ ಮತ್ತು ಅರ್ಧ ಚಮಚದಷ್ಟು ಮೆಣಸಿನ ಹುಡಿ, ಆಮೇಲೆ ಕಾಲು ಚಮಚದಷ್ಟು ಅರಿಶಿನ ಹುಡಿ, ಹಾಗೆಯೇ ಅರ್ಧ ಚಮಚದಷ್ಟು ಚಾಟ್ ಮಸಾಲವನ್ನು ಸೇರಿಸಿಕೊಂಡಿದ್ದೇನೆ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸಿಕೊಂಡಿದ್ದೇನೆ. ಇದರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಇನ್ನು ಇದನ್ನೆಲ್ಲ ಬಟಾಟೆಯೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ನಮ್ಮ ಫಿಲ್ಲಿಂಗ್ ರೆಡಿಯಾಗಿದೆ. ಇನ್ನು ನಾವು ಹಿಟ್ಟನ್ನು ಚಪಾತಿ ಥರ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಹಿಟ್ಟನ್ನು ಕೈಯಲ್ಲಿ ತೆಗೆದುಕೊಂಡು ಇದನ್ನು ರೌಂಡ್ ಶೇಪಲ್ಲಿ ಉಂಡೆ ಥರ ಮಾಡ್ಕೊಳ್ಳೋಣ. ಈ ತಿಂಡಿಯನ್ನು ನಾವು ರವೆಯಿಂದ ಮಾಡೋದ್ರಿಂದ ಇದು ಹೊರಗಿನಿಂದ ಒಳ್ಳೆ ಕ್ರಿಸ್ಪಿಯಾಗಿ ರೆಡಿಯಾಗುತ್ತೆ, ತಿನ್ನಲಿಕ್ಕೆ ಒಳ್ಳೆ ಚೆನ್ನಾಗಿರುತ್ತೆ. ಇನ್ನು ಇದನ್ನು ಚಪಾತಿ ಥರ ಲಟ್ಟಿಸ್ಕೊಳ್ಳುವಾಗ ಕೌಂಟರ್ಗೆ ಹಿಟ್ಟು ಅಂಟ್ಕೊಳ್ಬಾರ್ದಂತ ಕೌಂಟರ್ಗೆ ಸ್ವಲ್ಪ ಮೈದಾವನ್ನು ಡಸ್ಟ್ ಮಾಡಿಕೊಳ್ಳಿ. ಆಮೇಲೆ ನಾವೀಗ ರೆಡಿ ಮಾಡಿದ ಉಂಡೆಯನ್ನಿಟ್ಟು ಇನ್ನು ಚಪಾತಿ ಥರ ಇದನ್ನು ಲಟ್ಟಿಸ್ಕೊಳ್ಳೋಣ. ಇದನ್ನು ಲಟ್ಟಿಸ್ಕೊಳ್ಳುವಾಗ ತುಂಬ ದಪ್ಪದಲ್ಲಿ ಲಟ್ಟಿಸ್ಕೊಳ್ಬೇಡಿ, ಹಾಗೆ ಚಪಾತಿ ಥರ ತುಂಬಾ ತೆಳುವಾಗಿ ಸಹ ಲಟ್ಟಿಸ್ಕೊಳ್ಬೇಡಿ. ನಿಮಗೆ ವಿಡಿಯೋ ನೋಡುವಾಗಲೇ ಗೊತ್ತಾಗಬಹುದು, ನಾನು ತುಂಬ ದಪ್ಪದಲ್ಲಿ ಸಹ ಲಟ್ಟಿಸ್ಕೊಳ್ಳಿಲ್ಲ, ಹಾಗೆ ತುಂಬಾ ತೆಳುವಾಗಿ ಸಹ ಲಟ್ಟಿಸ್ಕೊಳ್ಳಿಲ್ಲ. ಇದನ್ನು ದಪ್ಪದಲ್ಲಿ ರೋಲ್ ಮಾಡಿಕೊಂಡ್ರೆ ಮತ್ತೆ ಅದು ಒಳಗಿನಿಂದ ಕುಕ್ ಆಗಿರುವುದಿಲ್ಲ. ನೀವು ಸಹ ಇದೇ ಥರ ರೋಲ್ ಮಾಡಿಕೊಳ್ಳಿ. ರೋಲ್ ಮಾಡ್ಕೊಂಡಾದ್ಮೇಲೆ ಇನ್ನು ನೀವು ನಿಮ್ಮ ಇಷ್ಟದ ಶೇಪನ್ನು ಇದಕ್ಕೆ ಕೊಡಬಹುದು. ನಾನು ಇಲ್ಲಿ ರೌಂಡ್ ಶೇಪಲ್ಲಿ ಮಾಡ್ತಿದ್ದೇನೆ. ನಾನೊಂದು ಗ್ಲಾಸ್ನ ಸಹಾಯದಿಂದ ಇದಕ್ಕೆ ರೌಂಡ್ ಶೇಪನ್ನು ಕೊಡ್ತಿದ್ದೇನೆ. ನಿಮ್ಮ ಹತ್ರ ಶೇಪ್ ಕೊಡುವ ಟೂಲ್ಸ್ ಎಲ್ಲ ಇದ್ದರೆ ನೀವು ಅದನ್ನು ಬಳಸಬಹುದು. ನಿಮಗೆ ಬೇಕಿದ್ದರೆ ಜಾಸ್ತಿ ಹಿಟ್ಟಿನಿಂದ ಸ್ವಲ್ಪ ದೊಡ್ಡದಾಗಿ ರೋಲ್ ಮಾಡಿಕೊಂಡು ತುಂಬ ಪೂರಿಗಳನ್ನು ಒಂದೇ ಸಲಕ್ಕೆ ರೆಡಿ ಮಾಡಬಹುದು. ನಾವು ಶೇಪ್ ಕೊಟ್ಟು ಉಳಿದ ಹಿಟ್ಟನ್ನು ಮೊದಲ ಥರನೇ ರೌಂಡ್ ಮಾಡಿಕೊಂಡು ನಂತರ ಲಟ್ಟಿಸ್ಕೊಂಡು ಇದೇ ಥರನೇ ಶೇಪ್ ಕೊಡಬೇಕು. ಈ ಥರ ನಾವು ಎಲ್ಲ ಪೂರಿಗಳನ್ನು ರೆಡಿ ಮಾಡ್ಕೊಳ್ಬೇಕು. ಎಲ್ಲ ಪೂರಿಗಳನ್ನು ರೆಡಿ ಮಾಡಿಕೊಂಡಾಗಿದೆ. ಇನ್ನು ನಾವು ಇದನ್ನು ಅಸೆಂಬಲ್ ಮಾಡ್ಕೊಳ್ಳೋಣ. ಮೊದಲಿಗೆ ಪ್ಲೇಟ್ನ ಮೇಲೆ ಒಂದು ಪೂರಿಯನ್ನು ಇಟ್ಕೊಂಡಿದ್ದೇನೆ. ಆಮೇಲೆ ನಾವು ರೆಡಿ ಮಾಡಿದ ಫಿಲ್ಲಿಂಗನ್ನು ಇದರ ಮಧ್ಯದಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಫಿಲ್ಲಿಂಗನ್ನು ಈವನ್ಲಿ ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಳ್ಳಿ. ಫಿಲ್ಲಿಂಗನ್ನು ಸ್ಪ್ರೆಡ್ ಮಾಡಿಕೊಂಡಾದ್ಮೇಲೆ ಫಿಲ್ಲಿಂಗ್ನ ಮೇಲೆ ಸ್ವಲ್ಪ ಮೊಜರೆಲ್ಲ ಚೀಸನ್ನು ಇಡ್ತಿದ್ದೇನೆ. ಚೀಸ್ ಇಲ್ಲದಿದ್ದರೂ ಪರವಾಗಿಲ್ಲ, ಚೀಸ್ ಹಾಕದೇನೂ ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ಚೀಸೆಲ್ಲ ಇಷ್ಟ ಇರುತ್ತಲ್ಲ, ಅವರ ಟಿಫಿನ್ ಬಾಕ್ಸ್ಗೆ ಮಾಡೋದಾದರೆ ನೀವು ಚೀಸನ್ನು ಇಲ್ಲಿ ಹಾಕಬಹುದು. ಆಮೇಲೆ ಅದರ ಮೇಲೆ ಇನ್ನೊಂದು ಪೂರಿಯನ್ನು ಇಟ್ಕೊಳ್ಬೇಕು. ಇನ್ನು ಇದು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣಲಿಕ್ಕೆ ಒಂದು ಸ್ಪ್ಯಾಚುಲದ ಸಹಾಯದಿಂದ ಈ ಥರ ನಾನು ಇದರ ಮೇಲೆ ಲೈನನ್ನು ಹಾಕೊಳ್ತಿದ್ದೇನೆ. ಒಂದು ಸೈಡ್ ಲೈನ್ ಮಾಡ್ಕೊಂಡಾದ್ಮೇಲೆ ಇದನ್ನು ನಾನು ಟರ್ನ್ ಮಾಡಿಕೊಂಡು ಈ ಕಡೆನೂ ಅದೇ ಥರ ಲೈನ್ ಮಾಡ್ಕೊಳ್ತಿದ್ದೇನೆ. ಇನ್ನುಳಿದ ಪೂರಿಗಳನ್ನೆಲ್ಲ ಇದೇ ಥರ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಾಗಿದೆ. ಇನ್ನು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆಯನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕಾದ ಮೇಲೆ ಇದನ್ನು ಕೇರ್ಫುಲ್ಲಾಗಿ ಎಣ್ಣೆಯಲ್ಲಿ ಹಾಕೊಳ್ಳಿ. ನಾನು ಇದನ್ನು ಡೀಪ್ ಫ್ರೈ ಮಾಡ್ಕೊಳ್ತಿಲ್ಲ, ನಾನು ಶಾಲೋ ಫ್ರೈ ಮಾಡ್ಕೊಳ್ತಿದ್ದೇನೆ. ಒಂದು ಸೈಡ್ ಫ್ರೈ ಆದಮೇಲೆ ಇದನ್ನು ಟರ್ನ್ ಮಾಡಿಕೊಂಡು ಇನ್ನೊಂದು ಸೈಡ್ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಳ್ಳುವಾಗ ಗ್ಯಾಸ್ ಫ್ಲೇಮನ್ನು ಮೀಡಿಯಮಲ್ಲಿಟ್ಕೊಂಡು 3ರಿಂದ 5 ನಿಮಿಷಗಳವರೆಗೆ ಇದನ್ನು ಫ್ರೈ ಮಾಡಿಕೊಳ್ಳಿ.
ನೋಡಿ, ಇದು ಒಳ್ಳೆ ಫ್ರೈ ಆಗಿದೆ. ಇನ್ನು ಇದನ್ನೊಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ಫ್ರೆಂಡ್ಸ್, ಇದೊಂದು ಒಳ್ಳೆ ಸಖತ್ತಾಗಿರುವಂಥ ತಿಂಡಿಯಾಗಿದೆ. ಇದನ್ನು ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗಬಹುದು. ಹಾಗೆ ನಿಮ್ಮ ಮಕ್ಕಳ ಟಿಫಿನ್ ಬಾಕ್ಸ್ಗೆ ಕೊಡಿ, ಅವರಿಗಂತೂ ತುಂಬಾ ಇಷ್ಟ ಆಗಬಹುದು. ಫ್ರೆಂಡ್ಸ್, ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳೊಂದಿಗೆ ಶೇರ್ ಮಾಡಿಕೊಳ್ಳಿ. ಆಮೇಲೆ ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಲು ಮರಿಬೇಡಿ. ಸೊ ಇನ್ನೂ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಳೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್.